ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತಿನ ರೆಸಿಪಿ ನೀರ್ ದೋಸೆ. ತುಂಬ ಟೇಸ್ಟಿಯಾಗಿರ್ತಕ್ಕಂಥ ನೀರ್ ದೋಸೆನ ಹೇಗೆ ಮನೇಲಿ ನಾವು ಈಸಿಯಾಗಿ ಮಾಡ್ಕೋಬೋದು ಅನ್ನೋದನ್ನು ಸಿಂಪಲಾಗಿ ತೋರಿಸ್ಕೊಡ್ತಾ ಇದ್ದೀನಿ ನಾನು. ನೀರ್ ದೋಸೆನ ನಾನು ಮೊದಲು ಬಾರಿಗೆ ತಿಂದಿದ್ದು ಅಂದರೆ ಬಿಫೋರ್ ಮ್ಯಾರೇಜ್ ನಾವು ಫ್ರೆಂಡ್ಸ್ ಎಲ್ಲ ಧರ್ಮಸ್ಥಳಕ್ಕೆ ಹೋಗಿದ್ವಿ. ಆವಾಗ ಆನ್ the way ನಮಗೆ ಬ್ರೇಕ್ಫಾಸ್ಟು ಬೆಳಗಿನ ನಾಷ್ಟಕ್ಕೆ ಒಂದು ಹತ್ರ ನಮಗೆ ಸ್ಟಾಪ್ ಕೊಟ್ಟಿದ್ದರು. ಸೊ ಅದು ನನಗೆ ಕೊಟ್ಟಿಗೆಹಾರ ಅಂತಲೂ ಕೂಡ ಗೊತ್ತಿರಲಿಲ್ಲ, ಆ ಕಡೆ ರೂಟೆಲ್ಲ ನಮಗೆ ಹೊಸ್ತು. ಆಮೇಲೆ ನಾವು ಎಲ್ಲರೂ ಕೂಡ ಒಂದೊಂದು ದೋಸೆನ ಒಂದು ಅದು ತುಂಬ ದೊಡ್ಡದಿತ್ತು ದೋಸೆ, ಎಲ್ಲರೂ ಕೂಡ ಒಂದೊಂದು ತೊಗೊಂಡ್ಬಿಟ್ಟು ವೆಹಿಕಲಲ್ಲಿ ಹೋಗ್ತಾ ತಿನ್ನೋಣ ಅಂತೇಳಿ ತೊಗೊಂಡಿದ್ವಿ. ಸೊ ತಿಂತ ಏನಾಯಿತು ಅಂದರೆ ಅದು ಒಂದು ಎರಡು ತಿಂದರೆ ನಿಜವಾಗ್ಲೂ ಇನ್ನೂ ತಿನ್ನಬೇಕು ಇನ್ನೂ ತಿನ್ನಬೇಕು ಅನ್ನೋ ಫೀಲ್ ಆಗುತ್ತೆ. ಬೇರೆ ದೋಸೆಗಳೆಲ್ಲ 2-3 ಅನ್ನೋ ಅಷ್ಟೊತ್ತಿಗೆ ಸಾಕು ಅಂತ ಅನಿಸ್ಬಿಡುತ್ತಲ್ವ, ರಾಗಿ ದೋಸೆ, ಅಕ್ಕಿ ದೋಸೆ, ಗೋಧಿ ದೋಸೆ. ಆದರೆ ಈ ನೀರು ದೋಸೆ ಬಂದುಬಿಟ್ಟು ಎಷ್ಟು ತಿಂದ್ರೂ ಇನ್ನೂ ತಿನ್ನಬೇಕು ಅನ್ನೋ ಫೀಲಲ್ಲೇ ಇರ್ತೀವಿ. ಬಿಸಿ ಬಿಸಿ ತುಂಬ ಟೇಸ್ಟಿಯಾಗಿರುತ್ತೆ. ಕೆಲವು ಕಡೆ ಮಾಡ್ತಾರೆ, ಬಟ್ ಅಷ್ಟೊಂದು ಟೇಸ್ಟ್ ಬರಲ್ಲ. ನನಗೆ ಕೊಟ್ಟಿಗೆಹಾರ ಇವತ್ತು ನೆನಪಿದೆ ಅಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ ಅಲ್ಲಿ. ಅದ್ರ ಪ್ಲೇಸ್ ಕೂಡ ನನಗೆ ನೇಮು ನೆನಪಿರಲಿಲ್ಲ. ಆಮೇಲೆ ಅದು ದೋಸೆ ತಿಂದಿದ್ವಲ್ಲ ಎಲ್ಲಿ ಅಂತ ಕೇಳ್ಬಿಟ್ಟು ನಾನು ನೆನಪು ಮಾಡಿಕೊಂಡೆ ಆ ಪ್ಲೇಸ್ನ. ಕೊಟ್ಟಿಗೆಹಾರದಲ್ಲಿ ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ಸೊ ಹೋಟೆಲ್ ನೇಮ್ ನನಗೆ ನೆನಪಿಲ್ಲ, ತುಂಬ ವರ್ಷಗಳಾಗೋಯಿತು. ಹೇಗೆ ಮಾಡೋದಪ್ಪ ಇದನ್ನು ಅಂತಂದರೆ, ಮೊದಲಿಗೆ ಇಲ್ಲಿ 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ನೀವು ಅಕ್ಕಿ ಯಾವುದಾದ್ರೂ ತೊಗೊಳ್ಳಿ, ನಿಮ್ಮ ಮನೆಗೆ ಯಾವ್ದು ಯೂಸ್ ಮಾಡ್ತಿರಲ್ಲ ಅದು. ನಾನಿಲ್ಲಿ ರಾ ರೈಸ್ ತೊಗೊಂಡಿದ್ದೀನಿ. ನೈಟೇ ಇದನ್ನು ಏನು ಮಾಡಬೇಕು ಅಂದರೆ ಚೆನ್ನಾಗಿ ಅಕ್ಕಿನ ನೀಟಾಗಿ ತೊಳ್ಕೊಬೇಕು. ಅಕ್ಕಿನ ಉಜ್ಜಿ ಉಜ್ಜಿ ತೊಳೆಯದೇ ಇದ್ರೂ ನಾರ್ಮಲಾಗಾದರೂ ಒಂದು 2-3 ಸರಿ ತೊಳೆದು ನೀರನ್ನು ಚೆಲ್ಲಬೇಕು. ಆಮೇಲೆ ಇದನ್ನು ನೈಟು ನಾವು ಓವರ್ ನೈಟ್ ಫುಲ್ ನೆನೆಯೋದಕ್ಕೆ ಬಿಟ್ಟರೆ ಬೆಳಗ್ಗೆ ದೋಸೆ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ತೊಳೆದಾದ್ಮೇಲೆ ನೀರನ್ನು ಹಾಕಿ ನೆನೆಯೋದಕ್ಕೆ ಬಿಡಬೇಕು. ನೈಟ್ ನಾವೇನೆಲ್ಲ ಕೆಲಸ ಮುಗಿಸ್ಕೊಂಡಾದ್ಮೇಲೂ ಕೂಡ ಇದನ್ನು ನೆನೆ ಹಾಕಿ ಮಲಗಿದರೆ ಆಯಿತು. ಚೆನ್ನಾಗಿ ನೆಂದಷ್ಟು ದೋಸೆ ಚೆನ್ನಾಗಿ ಬರುತ್ತೆ. ಇದಕ್ಕೆ ಏನು ಮಾಡಬೇಕಪ್ಪ ಅಂದರೆ ನಾವು ಬೆಳಗ್ಗೆ ರುಬ್ಬುವಾಗ ಕಾಯಿ ತುರಿನ ರೆಡಿ ಮಾಡ್ಕೋಬೇಕು ಅಷ್ಟೇ. ಇನ್ನು ಬೇರೆ ಏನನ್ನೂ ನಾನು ಆ್ಯಡ್ ಮಾಡಿಲ್ಲ ಇದರಲ್ಲಿ, ನೀವು ನೋಡ್ತಾ ಇರ್ಬೋದು. ಕೆಲವರು ಸ್ವಲ್ಪ ಟೇಸ್ಟು ಚೇಂಜ್ ಇರಲಿ ಅಂತ ಮೆಂತೆಕಾಳು ಹಾಕ್ತಾರೆ. ಸೊ ನಾನು ಅದನ್ನು ಕೂಡ ಹಾಕಿಲ್ಲ. ಇಲ್ಲಿ ಕಾಯಿ ತುರಿ ಮಾತ್ರ ತೊಗೊಂಡಿದ್ದೀನಿ. 2 ಲೋಟಕ್ಕೆ ಒಂದು ಒಳಕೆ ಏನು ಬರುತ್ತಲ್ಲ ಅಷ್ಟು ಮಾತ್ರ ತುರಿದಿಟ್ಕೊಂಡಿದ್ದೀನಿ. ಜಾಸ್ತಿ ಬೇಕು ಅಂದರೆ ಜಾಸ್ತಿನೂ ಹಾಕ್ಕೋಬೋದು, ನಾನು ಅಷ್ಟು ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ನುಣ್ಣಗೆ ರುಬ್ಕೋಬೇಕು ಇದನ್ನು. ಈ ರೀತಿಯಾಗಿ ರುಬ್ಬಿ ಆದಮೇಲೆ ಒಂದು ಪಾತ್ರೆಗೆ ಅಥವಾ ಒಂದು ಬೌಲಿಗೆ ಇದನ್ನು ನೀವು ಟ್ರಾನ್ಸ್ಫರ್ ಮಾಡ್ಕೋಬೋದು ರುಬ್ಬಿರೋದನ್ನೆಲ್ಲ. ಏನಕ್ಕಪ್ಪ ಅಂತಂದರೆ ಇದಕ್ಕೆ ನೀರನ್ನು ಸ್ವಲ್ಪ ಜಾಸ್ತಿ ಸೇರಿಸ್ಕೋಬೇಕು ನಾವು. ನೀರು ದೋಸೆ ಆಗಿರೋದ್ರಿಂದ ತುಂಬ ತೆಳುವಾಗಿಯೇ ಬಂದರೆ ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಇಲ್ಲಿ ಮಂದಗೆ ಇದೆ, ಇನ್ನೂ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇದೆ. ಹಾಗಾಗಿ ನೀರನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ದೋಸೆ ಚೆನ್ನಾಗಿ ಬರುತ್ತೆ. ನುಣ್ಣಗೆ ರುಬ್ಬಿರ್ತಕ್ಕಂಥ ಹಿಟ್ಟಿದು.
ನಿಮಗೆ ಕಾಣಿಸ್ತಾ ಇರ್ಬೋದು, ಈ ರೀತಿಯಾಗಿದೆ. ಇದಕ್ಕೆ ನಾನು ಇನ್ನೂ ಕೂಡ ನೀರನ್ನು ಜಾಸ್ತಿ ಹಾಕ್ಕೊಂಡು ಅದನ್ನು ದೋಸೆ ಒಯ್ಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟೆಲ್ಲ ರೆಡಿ ಆದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ನೆಕ್ಸ್ಟ್ ನಾವು ತವಾನ ರೆಡಿ ಕಾಯೋದಕ್ಕೆ ಇಟ್ಕೋಬೇಕಾಗುತ್ತೆ. ಇದು ನಾನು ತೊಗೊಂಡಿರೋದು ತೆಂಗಿನದೇನು ಗುಂಜು ಬರುತ್ತಲ್ಲ, ನಾರು ಅಂತ ಹೇಳ್ತೀವಲ್ಲ, ಅದನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಇಟ್ಕೊಂಡ್ರೆ ಆಯಿತು ಅಷ್ಟೇ. ಎಣ್ಣೆನ ಫುಲ್ ಸ್ಪ್ರೆಡ್ ಮಾಡೋದಕ್ಕೆ ನಾನು ಯಾವಾಗಲೂ ಇದನ್ನೇ ಯೂಸ್ ಮಾಡೋದು. ಯಾವುದೇ ರೀತಿ ಬಟ್ಟೆ ಇರ್ಬೋದು, ಪ್ಲಾಸ್ಟಿಕ್ ಏನನ್ನೂ ಯೂಸ್ ಮಾಡಲ್ಲ. ಈ ರೀತಿಯಾಗಿ ದೋಸೆ ಹಿಟ್ಟನ್ನು, ರೆಡಿಯಾಗಿರೋ ಹಿಟ್ಟನ್ನು ತವಾದ ಮೇಲೆ ಹಾಕಿ ಫುಲ್ ಸ್ಪ್ರೆಡ್ ಮಾಡ್ಕೋಬೇಕು. ಅದನ್ನು ತವಾನ ಇಟ್ಕೊಂಡ್ಬಿಟ್ಟು ಆ ಕಡೆ ಈ ಕಡೆ ಸ್ಪ್ರೆಡ್ ಮಾಡಿಕೊಂಡ್ರೆ ಆಯಿತು. ನಿಮಗೆ ಇನ್ನೂ ತೆಳು ಬೇಕು ಅಂದರೆ ಜಾಸ್ತಿ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳಿ ಅಷ್ಟೇ. ಆಮೇಲೆ ಅದು ಸಿಮ್ಮಿಗೆ ಇಟ್ಕೊಂಡು ಚೆನ್ನಾಗಿ ಬೇಯೋದಕ್ಕೆ ಬಿಟ್ಟಾದಮೇಲೆ ನೋಡಿ ಈ ರೀತಿಯಾಗಿ ತಿರುವಾಕೋಬೇಕು. ಬೇಡ ತೆಳುವಾಗಿ ನಾನು ಮಾಡ್ಕೊಂಡಿದ್ದೀನಿ ಅಂದರೆ ಅದನ್ನು ತಿರುவோದು ಬೇಕಾಗಲ್ಲ. ಈ ರೀತಿಯಾಗಿ ನೀರು ದೋಸೆ ರೆಡಿಯಾಗುತ್ತೆ. ನೋಡ್ಬೋದು ನೀವು ಎಷ್ಟು ತೆಳುವಾಗಿ ಬಂದಿದೆ ನೀರು ದೋಸೆ ಅಂತಂದರೆ. ಆಮೇಲೆ ಅಷ್ಟೇ ಟೇಸ್ಟ್ ಕೂಡ ಇರುತ್ತೆ ಇದು. ನೋಡಿ ಇಷ್ಟು ತೆಳುವಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂತು ದೋಸೆ. ಬಿಸಿ ಬಿಸಿದೇ ತಿನ್ನುವಾಗ ಇದಕ್ಕೆ ಕಾಯಿ ಚಟ್ನಿ ತುಂಬ ಒಳ್ಳೆ ಕಾಂಬಿನೇಷನ್ನು. ಬಿಸಿದನ್ನೇ ತಿಂದರೆ ನಮಗೆ ಎಷ್ಟು ತಿಂದರೂ ಕೂಡ ಇನ್ನೂ ತಿನ್ನಬೇಕನ್ನೋ ಫೀಲಲ್ಲೇ ಇರ್ತೀವಿ ನಾವು. ನಾನು ಮೊದಲಿಗೆ ಹೇಳಿದಾಗೆ ಕೊಟ್ಟಿಗೆಹಾರದಲ್ಲಿ ತುಂಬ ಟೇಸ್ಟ್ ಅಂತ ಹೇಳಿದೆ. ಸೊ ಬೇರೆ ಕಡೆ ಇರಲ್ವಾ ಅಂತ ಕೇಳ್ಬೋದು, ಖಂಡಿತವಾಗ್ಲೂ ಇರುತ್ತೆ. ಬಟ್ ನಾನು ಟೇಸ್ಟ್ ಮಾಡಿರೋ ನೀರು ದೋಸೆ ಟೇಸ್ಟಲ್ಲಿ ಕೊಟ್ಟಿಗೆಹಾರದಲ್ಲಿ ಮಾತ್ರ ಸೂಪರಾಗಿರುತ್ತೆ ಅದು. ನನಗೆ ಆ ಟೇಸ್ಟ್ ತುಂಬ ಇಷ್ಟ ಆಯಿತು. ಅದೇ ರೀತಿಯಾಗಿ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ದೋಸೆನ ನೀವು ಅಕ್ಕಿ ದೋಸೆ ಹೇಗೆ ಒಂದೇ ಕಡೆಗೆ ಒಂದು ಸೈಡ್ ಬೇಯಿಸ್ತೀರ ಅದೇ ರೀತಿಯಾಗೂ ಮಾಡ್ಕೋಬೋದು, ತುಂಬ ತೆಳುವಾಗಿ ಮಾಡಿಕೊಂಡ್ರೆ. ನಾನು ಸ್ವಲ್ಪ ಮೀಡಿಯಮ್ ಇರಲಿ ಅಂತ ಒಂದು ಮೀಡಿಯಮ್ ಸೈಜಿಗೆ ಮಾಡ್ಕೊಂಡಿದ್ರಿಂದ ತಿರುವು ಹಾಕಿ ಮತ್ತೆ ಬೇಯಿಸಿದ್ದೀನಿ ಅಷ್ಟೇ. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ದೋಸೆನ ನೀವು ಕೂಡ ಮನೇಲಿ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದನ್ನು ಬೆಳಗ್ಗೆ ಮಾತ್ರ ಅಷ್ಟೇ ಅಲ್ಲ, ಬೆಳಗ್ಗೆ ಅಕ್ಕಿ ನೆನೆ ಹಾಕಿ ಸಂಜೆ ಕೂಡ ರುಬ್ಕೊಂಡು ಸಂಜೆಗೆ ಸ್ನ್ಯಾಕ್ಸ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು. ಸೊ ನಿಮಗೆ ಹೇಗೆ ಕಂಫರ್ಟಬಲ್ ಆಗಿ ಮಾಡಿ. Thank you for watching.